ಈ ತನಕ ಇರ್ತಾ ಇಲ್ಲ, ಹಚ್ಚು. ಚಂದಾಗ ಬರ್ಬೇಕು ನೀನು, ಯಾಕಂದ್ರೆ ತೆಗಿಬೇಡ. ಇದಕ್ಕೂ ಹಚ್ಚು.
ಎರಡಕ್ಕೊಮ್ಮೆ ನೀರ್ ಹಚ್ರಿ, ಎರಡಕ್ಕೊಮ್ಮೆ.
ಎರಡಕ್ಕೊಮ್ಮೆ ನೀರ್ ಹಚ್ಚಿ, ಎರಡಕ್ಕೊಮ್ಮೆ ಹಚ್ಚು.
ಹಚ್ಚಿ ಇವತ್ತಿ ಹಾಂ ಮಾಡು.
ಹೂವು ಹಾಕೊಳ್ಳನು? ಹ್ಞೂ, ಕೊಡ್ರಿ ಇದ್ರ.
ಒಂದಕ್ಕ ಆ ಕಡೆಲಿಂದ ಹಚ್ಚು ಅಂತ ಈ ಕಡೆ ಬರ್ಬೇಕು.
ಮೂರು ಹಚ್ಚು, ಎರಡು ಆ ಕಡೆ ಎರಡು.
ಎರಡು ಹತ್ರ ಅದಕ್ಕೆ ಮೂರು ಹತ್ರ.
ಈ ಕಡೆ ನೋಡಮ್ಮ, ಕಡೆ ಹಚ್ಕೋತ.
ಏ ತಡಿ, ಹಂಗ್ ಹೋಗ್ಬೇಡ ನೀ, ಅಲ್ಲಿಂದ ಮುಂದೆ ಬರ್ಬೇಡ ತಡಿ.
ನೋಡಮ್ಮ, ಈ ಕಡೆ ನೋಡಿ, ಈ ಕಡೆ ನೋಡಮ್ಮ, ಫೋಟೋ ತೆಗಿತೀನಿ.
ಅವ್ನು ತಗೊಂಡಿಲ್ಲ.
ಹ್ಞೂ.
ನಮಸ್ಕಾರ ಮಾಡು.
ಈಗ ಎರಡು ಹಿಡಿದು ಕೈ
ಇಡು.
ನಮಸ್ಕಾರ ಮಾಡಮ್ಮ ಬಳಿಗೆ.
ತಡ್ರಿ, ಹೂವು ಐತ್ ನಮಸ್ಕಾರ.
ಈಗ ಹೂವು ಏರ್ಸು. ಮೂರೇ ಆಗ್ಬಾರ್ದು.
ಹಿಂಗೆ ಎರಡು ಕೈ ಹಚ್ಚು ನೀನು.
ಹ್ಞೂ, ಈ ಕಡೆ ನೋಡಮ್ಮ, ಸ್ಮೈಲ್. ಓಕೆ, ಉದ್ದಿನ ಕಡ್ಡಿ ಬಳಕ.
ಅವು ಇದು ಸೀದಾ ಮುಂದೆ ಇಡ್ರು.
ಮರ ಇಟ್ಟಿಲ್ಲ ಸೀದಾ ಎಲ್ಲಿದ?
ಇಲ್ಲಿದಾವ.
ನಮಸ್ಕಾರ ಮಾಡ್ದಿ. ನೀನು ಆ ಕಡೆ ಸರ್ದು ಕುಂದ್ರು, ಆ ಕಡೆ ಸರ್ದು ಕುಂದ್ರಿ. ಯಾರ ಬಸ್ಸಿಗೆ ಬರ್ತಾರಂತ ಮಲ್ಲಣ್ಣ ಹೇಳಿದ್ನ.
ಬಸ್ಸಿಗೆ ಹೋಗಕ್ ನಿಂತಿದ್ಲ, ಅದಕ್ಕಂತೆ ಮತ್ತೆ ಈಗ ಬಸ್ ಹೋಗಕತ್ತೈತೆ ಅಂತ.
ಮದುಮಗಳು.
ನಾಲ್ಕು ಆಟ.
ಕೈ ತುಂಬ ಹಾಕೋ ದೊಡ್ಡಮ್ಮ.
ಅಲ್ಲ ಅಲ್ಲ ಅಲ್ಲ.
ಅವು ಚಂದ ಅನ್ಸಲ್ರಿ ಅವು.
ಬ್ಯಾಡ ಬ್ಯಾಡ ಬ್ಯಾಡ.
ಅವು ಹಿಂದ್ ಪಾಟ್ಲಿ ಅದಾವ್ರ, ಆ ಪಾಟ್ಲಿ
ಬ್ಯಾಡ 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 ಬ್ಯಾಡವ.
ಏ ದೊಡ್ಡಮ್ಮ, ಹಾಕೋ.
ನನ್ನ ನಾಲ್ಕು ನಾಲ್ಕು ಹಾಕ್ಬಿಡು. ಬ್ಯಾಡವ.
ಹಾಕೋ ದೊಡ್ಡಮ್ಮ.
ಚಂದ ಅನ್ಸಲ್ರ ಅದು.
ನಾವು ಅಲ್ಲವ, ನಾನು ಅವು ಇವು ಕಂಡಪಟ್ಟಿ ಬಳಿ ಇದ್ದು ಬಳಿ ತೆಗ್ಸಿ ಬಳಿ ಹಾಕೊಂಡೆ ನಾವು ಅಲ್ವ. ಅವಲ್ಲ.
ಈ ಬಳಿ ತೆಗದ್ರೆ ಪಾಟ್ಲಿ ಅದಾವ್ರಿಂದ ಹಸಿರು ಬಳಿ ಹಾಕೋ.
ಚಂದ ಅನಸ್ತ ಅತ್ತಿ.
ಈ ಸ್ವಲ್ಪ ಹಾಕೋರಿ, ಬಳಿ ತೆಗದ್ ಹಾಕೋರಿ, ಸ್ವಲ್ಪ ಹಾಕೋರಿ.
ಬಳಿ ತಕೋಬೆ ಅವು.
ಚಂದ ಅನ್ಸ ಅಂಡ ಬಂಡ ಚಂದ ಅನ್ಸಲ್ರ ಅದು.
ಬೀಚ್ರಿ ಆದ್ರ ಹೊಡಿಬೇಡ್ರಿ ಬಳಿ.
ನೋಡಮ್, ಅವು ಅಂಡ ಬಂಡ ಚಂದ ಅನ್ಸಲ್ರ ಅವು.
ನಾಲ್ಕು ನಾಲ್ಕು ಹಾಕುವ ಯವ್ವ ಸುಮ್ಮನೆ. ನಾನು ಬ್ಯಾಸರಾಗೆ ತೆಗ್ದಿನಿ ಬೇ ಮೊನ್ನೆ ಹಬ್ಬದಾಗ.
ಈಗ ಲಗ್ನದ ಮದುವೆದಾಗ ಹಂಗ ಅಂಡ ಬಂಡ ಚಂದ ಅನ್ಸಲ್ರ ಅವು.
ಡುಮ್ಮಿ.
ನಿಮ್ ದೊಡ್ಡ ಇಟ್ ಬಳಿ ಇಟ್ಕೊಂಡಿದ್ರ ಎದ್ದು ಬರ್ತಿದ್ಲು ಚಂದಾಗ.
ಇಲ್ಲೇ ಉಟ್ಕೊಂಡ್ರ ಆತ ಯಾವ್ದಾರ. ಲೂಸ್ ಆಕತಿ ಏನು ಆ ಬಳ್ಳಿಗೆ?
ಅಯ್ಯೋ, ಇನ್ನೊಂದ್ 2-3 ತಿಂಗಳು ಬಿಟ್ರೆ ಕರೆಕ್ಟ್ ಆಗತ್ತಾಳಕ್ಕದ.
ಅದನ್ನ ಇದನ್ನ ಇಟ್ಕೊ.
ಈಗ ಇಟ್ಕೋ, ಆಮೇಲೆ ಫೋಸ್ ಕೊಡಕ್ ಬರ್ತಿಂಗತೆ. ಹಾ.
ಇವತ್ತೊಂದಿನ ಇರ್ಲಿ, ನಾಳೆಗೆ ಮತ್ ಒಂದೊಂದ್ ದಿನ ಚೇಂಜ್ ಮಾಡವನ್. ಅದು ಚಂದ ಐತೆ.
ಮೆಹಂದಿ ದಿನ ಚೇಂಜ್ ಮಾಡಮ್ಮನ.
ಇದು ಮುಚ್ಚು ತಗೊಂಡ್ ಇಟ್ಕೋ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡ್ರಿ, ನಮ್ಮ ಮನೆಯೊಳಗ ಫಂಕ್ಷನ್ಗಳು ಶುರು ಆದವ. ಎಲ್ಲರ ಕೈಯಾಗ ಹಸಿರು ಬಳೆ ನೋಡ್ರಿ, ಮಸ್ತ್ ಆಗಿ ಹೆಂಗ್ ಕಾಣ್ಸಕತ್ತೀವಿ ಅಂತ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮದಿ ಮಗಳು ಈ ತರ ರೆಡಿ ಆಗಿದ್ದಾವ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಮಸ್ತ್ ಆಗಿರುವಂತ ಫಂಕ್ಷನ್ ವ್ಲಾಗ್ಗಳು ಬರ್ತಾವ, ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ರಿ. ಹಸಿರು ಸೀರೆ ನೋಡ್ರಿ, ಎಲ್ಲ ಓಲ್ಡ್ ಟ್ರೆಂಡ್ ಅಂತಂತಾರ, ಓಲ್ಡ್ ಅನ್ನೇ ಗೋಲ್ಡ್ ಅನ್ನಂಗ ಈ ಸದ್ಯಕ್ಕೆಲ್ಲ ಟ್ರೆಂಡ್ ಆಗ್ಬಿಟ್ಟೈತಿ. ಎಲ್ಲರೂ ಈ ತರ ಹಸಿರು ಸೀರೆ, ಇಳಕಲ್ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀವಿ. ಹ್ಯಾಂಗ್ ಕಾಣತ್ತೀವಿ ಎಲ್ಲರೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಈ ತರದ್ದು ವಿಡಿಯೋಗಳು ನಿಮ್ಗೆ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಈಗಿನ ನಾಳೆಗಿನ ಹಾಕ್ಸಂದೆ ಅಂದ್ರೆ ಮತ್ತೆ ಸಂಜೆ.
ಫ್ರೆಂಡ್ಸ ನೋಡ್ರಿ ಫ್ರೆಂಡ್ಸ, ನಮ್ಮ ಸರು, ನಮ್ಮ ಸೃಷ್ಟಕ್ಕ.
ಕೇಳ್ದಿ, ಮೆಹಂದಿ ಹಾಕೊಳದಿರ್ತಾವ, ಉಚ್ಚದಾಗ ಎಚ್ತಾವ, ಬ್ಯಾಡದ ನನ್ ಮಾತು.
ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿ ನಮ್ಮ ಅಕ್ಕಗ ಟ್ರಿಜರಿ ಕೊಡ್ಸಾಳ ನೋಡ್ರಿ ಫ್ರೆಂಡ್ಸ್. ಆರ್ಡರ್ ಕೊಟ್ಟು 1 ಕ್ವಿಂಟಾಲ್ ಇದ್ದಿದ್ದು ಕೊಡ್ಸಾಳ ನೋಡ್ರಿ ಫ್ರೆಂಡ್ಸ ಟ್ರಿಜರಿ. ಏನ್ ನಶೀಬ್ರಿ ಒಬ್ಬೊಬ್ರದು. ಬಾ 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 ಬಾ.
ಮೂರು ದಡ್ಡಿನ.
ನೋಡಿ, ನಮ್ಮ ರತ್ನ ಬಂದ. ಏ ರತ್ನ, ಈ ಕಡೆ ಕಾಂಪಿಟೇಷನ್ ಈಗ. ಈ ಕಡೆ ಹಾಯ್ ಮಾಡು. ಫ್ರೆಂಡ್ಸ್, ಇನ್ ಮ್ಯಾಲಿಂತ ನೋಡ್ರಿ. ಅಲ್ಲ, ಕಮೆಂಟ್ನೇ ಹಾಕಿದ್ರು ರತ್ನ ಸಿಸ್ಟರ್ ಮಿಸ್ಸಿಂಗ್ ಅಂತೇಳಿ. ಹಾ, ಈಗ ಬಂದ ನೋಡ್ರಿ. ಈಗೆಲ್ಲ ರತ್ನಂದೇ ಹವಾ. ಹೌದಾ?
ರತ್ನ ಬಂದ್ರೆ ನಾಳೆ ನಸಿನಾಗ ಬ್ಯಾಳಿಗೆ.
ಆಸತ್ ಬ್ಯಾಸತ್ ಅಕ್ಕನ ಮನೆಗ್ ಬಂದ್ರ ಅಂತಾರಲ್ಲ ಹಂಗ.
ನೋಡ್ರಿ, ನಮ್ಮ ಅಕ್ಕ ವಿಡಿಯೋ ಸಂಬಂಧ ನೆನ್ಸಿ ಆತ, ನಮ್ ದೊಡ್ಡ ಅಕ್ಕ ಅಡ್ಗೆ ಮಾಡೋ ಸಂಬಂಧ ನೆನ್ಸಿ ಆತ.
ಎಟ್ಟವ ಡಿಮೆ ಅಲ್ಲ, ಫಸ್ಟ್ ಬಂದರಿಗೆ ಒಟ್ಟ ವ್ಯಾಲ್ಯೂ ಇಲ್ಲ, ಹಿಂದಾಡೆ ಬಂದರಿಗೆ ವ್ಯಾಲ್ಯೂ.
ಅದಕ್ಕ ಸುಂಟಾಕ ನಾನು ಲಾಸ್ಟ್ ಹೋಗುನು ನಾವೆಲ್ಲ ಅಂದ್ರ.
Welcome ಮಾಡ್ಕೊಳಕ್ ಬಾಳ ಮಂದಿ ಇರ್ತಾರಂತೇಳಿ.
ಅದೇ ನಸಿನಾಗ ಬ್ಯಾಳಿಗೆ ಹಾಕ್ತಾರ, ದಿವೇನ ಎದ್ದೆ ಹಾಕಾರ ಮಾಡಾರ ಅಂತ.
ಹೌದು, ಅಂದ್ರ ನಾವ್ ಹಾಕೊಂಬೇಡ ಸರಿ.
ಜಲ್ದಿನ ಬಂದ್ರು ನಮ್ಮ ಮಾನ ಮರ್ಯಾದೆ ಏನಿಲ್ಲ.
ಇಷ್ಟು ಗ್ರೇಟ್ ಇನ್ಸರ್ಟ್ ಯಾಕೆ ಮಾಡಿಸ್ಕೊಳೋದು ಬೇಕಾಗಿತ್ತು?
ಬರ್ರಿ ಮನ್ಯಾಗ.
ನಡಿ. ಅಯ್ಯ, ನೀನ್ ಬಳಗ ಹೋತನ? ಅಯ್ಯ ಅಯ್ಯ, ಸರಿ.
ಬಂದಾಳ ಒಂದ್ ತಾಸು ಬೀಗ್ತೀಗ.
ಒಂದ್ ತಾಸು ಬೇಕು. ಅಲ್ಲ, ಉಪಚಾರ ಆಯಾರಿ ಎಲ್ಲ. ಅಯ್ಯೋ ಅಯ್ಯೋ, ಎಲ್ಲಿಗೆ ನೋಡ ರತ್ನ ಅಲ್ಲುಡ್ಗ ಚೋಟಿ ಕರ್ಕೊಂಡು ಹೋಗಕ್ ಬಂದನವ. ನಂಗೆ ಕುಂದ್ರು. ಏ, ಸಣ್ಣವರಿದ್ದಾಗೆ ನೆನಪು.
ನೀನು ಕುಂದ್ರಾಗ.
ಅಯ್ಯಯ್ಯವ್ವ. ಬಜರಂಗಿ ಏ ಇಲ್ಲ. ಹಾ, ಶಿವಾಜಿ ಮಹಾರಾಜ್ ಕಿ ಜೈ.
ಅಲ್ಲಿ ಆಟ್ರ ಎತ್ತಿದ್ನಲ್ಲ ಅದನ್ನ ಶಿವಾಜಿ ಮಹಾರಾಜನ ಹಿಂದ ಮುಂದೆ ಅಳಗಾಡ್ತದ.
ಈ ಕಡೆ ಆಗಿದ್ರೆ ಇಳಿತಿತ್ತದು. ಏರ್ ದಿಬ್ಬಿಗೆ ಹಚ್ಚಿ ಶಿವಾಜಿ ಮಹಾರಾಜ್ಗೆ ಜಯ.
ಏ ಅಂದ್ರು ಅಳಗಾಡ್ಸಿದ್ದ. ಸೈಲೆಂಟ್ ಸೈಲೆಂಟ್ ನಮ್ಮ ಹುಡುಗ. ನಡಿ ಈಗ ಎಲ್ಲಾರ್ದು ಮನ್ಯಾಗ ನೋಡ್ರಿ. ಏ ಚೋಟಿ, ಈಗ ಆಕಿನ ಗೆಳತಿ 2 ದಿನ ಆತು ಬಂದ್ ಬಂದ್ ಹೋಗಾಕ ಚೋಟ್ ಬಂದಿಲ್ಲ ಅಂತೇಳಿ. ಆಕಿ ನೋಡಲ್ ಕುಂಡಿ ಗಾಳಿ ಮಾಡಿ ಹೊಂಟ ಆಕಿನ ಗೆಳತಿ. ಅಲ್ಲಿ ನೋಡಿ ಹೆಂಗ್ ಹೋಗ್ಕಳಗ. ಅಯ್ಯಯ್ಯೋ. ಏ ರತ್ನ, ಏ ರತ್ನ, ಬರೋದ್ ಮಂದಿ ಫೋಟೋ ತಗೊಂಡ್ ಬಾ ಮೂರು ಮಂದಿ. ಫ್ರೆಂಡ್ಸ ನೋಡ್ರಿ, ಇವತ್ತಿನ ಫಂಕ್ಷನ್ ಜಾಸ್ತಿ ಗ್ರ್ಯಾಂಡ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಇದ್ರೊಳಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ತಂಗಿನೂ ಕೂಡ ಬಂದಳು ನೋಡ್ರಿ. ನಾಳೆಗೆ ಇನ್ನೂ ಗೆಸ್ಟ್ ಬರೋರು ಅದಾರ. ಇವತ್ತು ರಾತ್ರಿವರೆಗೂ ಕೂಡ ಇನ್ನೂ ಗೆಸ್ಟ್ ಬರೋರು ಅದಾರ. ಯಾರ್ಯಾರು ಬರ್ತಾರೆ ಯಾರ್ಯಾರು ಇಲ್ಲ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಗೆಟಪ್ ಚೇಂಜ್ ಮಾಡ್ಕೊಳೋನು, ಯಾಕಂದ್ರೆ ಮನೆಯೊಳಗೆ ಕೆಲಸ ಐತ್ರಿ. ಹಾಗಾಗಿ ಆದಷ್ಟು ನನಗೆ ಆದಷ್ಟು ರೀಲ್ಸ್ಗಳನ್ನ ಕೂಡ ಮಾಡಿದ್ದೀನಿ. ಸೊ ಎಲ್ಲರೂ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಕೇಸಿ ಅಂತ ಅನ್ಕೊಂಡಿದ್ದೀನಿ. ಬರ್ರಿ, ಇವಾಗ ಬೀಗರು ಬರೋಕ್ಕೆ ಚಲೋ ಆಗ್ತಾರ. ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ಕೆಲಸನೂ ಕೂಡ ಮಾಡ್ಬೇಕಾ. ಮೊನ್ನೆ ತಂದಿರುವಂಥ ಬುಗುಡಿ ಕಡ್ಡಿ ಹಾಕೊಂಡು ನೋಡ್ರಿ ಫ್ರೆಂಡ್ಸ್. ಬಂಗಾರ ಹಾಕೊಂಡಾರೆ ಮನುಷ್ಯರಲ್ಲ, ಬಂಗಾರ ಹಾಕೊಳ್ದೇ ಇದ್ರೂ ಕೂಡ ಚೆನ್ನಾಗಿ ನಾವು ಕಾಣಿಸ್ಕೋಬಹುದು. ಅದ್ರಾಗೇನ್ರಿ ಬಂಗಾರ. ಏ ಸರಿ ಪಾಪ ಕಾಲಾಗ ಆಟ ಆಡ್ಕೋತ ನಿಂತಾರ್ರಿ ಮಕ್ಳು. ಟ್ಯಾಕ್ಟ್ರಿ ಬಂತು ನೋಡ್ರಿ, ಅದಕ್ಕಂತ ಸರಿ ಅಂತೇಳಿ ಆವಾಜ್ ಕೊಡಕತ್ತೀನಿ. ನಮ್ಮ ಕೈಯ ಬಳಿ ಎಷ್ಟು ಚಂದ ಕಾಣತ್ತ ನೋಡ್ರಿ, ಕಮೆಂಟ್ ಮಾಡ್ಯಾಡ್ರಿ. ನಾ ಮೊನ್ನೆ ತೊಗೊಂಡಿದ್ದು ಬಿಲ್ವಾರನು ಕೂಡ ಹಾಕೊಂಡಿದ್ದೀನಿ ನೋಡ್ರಿ ಫ್ರೆಂಡ್ಸ. ಮೊನ್ನೆ ಇನ್ನೊಬ್ರು ನಮ್ಗೆ ಅಂಟಿ ಸಬ್ಸ್ಕ್ರೈಬರ್ ಸೀರೆ ತೊಗೊಳಕ್ಕೆ ಬಂದಿದ್ರು. ವಿಡಿಯೋದಾಗ ನನ್ಗೆ ಬಿಲ್ವಾರ್ ಇಲ್ಲ ಅಂದ ತಕ್ಷಣ ತೊಗೊಂಡು ಬಂದಿದ್ರು ಪಾಪ ಅವರು. ಅವನ್ನ ರತ್ನಾಗರ ಕೊಡ್ತೀನಿ ರೀ ಫ್ರೆಂಡ್ಸ. ಯಾರು ಹಾಕೋತಾರ ಅವರಾದರೂ ಕೂಡ ಹಾಕ್ಕೊಳ್ಳಲಕ್ಕ. ರತ್ನ ಸರು ಯಾರಿಗಿಷ್ಟ ಅವರು ಹಾಕೋತಾರ. ಓಕೆ, ಇವಾಗ ಬರ್ರಿ ನಾವು ಒಳಗಡೆ ಹೋಗೋಣ. ಎಮ್ಮಿಗಳು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಾವ ನೋಡ್ರಿ. ಅಲ್ಲಿ ನಮ್ದೊಂದು ಹುಚ್ಚ ಹುಚ್ಚ ಒಂದು ಹೆಂಗೆ ಮಾಡಕತ್ತಿತ್ತು ನೋಡ್ರಿ ಮನೆ ಒಳಗೆ. ನಮ್ಮ ಚೋಟಿ ಚೋಟಿ, ಈಗ ಚೋಟಿದು ಅವ್ರ ಮಮ್ಮಿದು ಹವಾರಿ ಸದ್ಯಕ್ಕ. ಚೋಟಿ ಯಾಕ ಮಾತಾಡ್ಸಲಾಗಿಯಲ್ಲ? ಅಕ್ಕ ಬರ್ದಾಗ ನನ್ನ ಗೆಟಪ್ ಚೇಂಜ್ ಮಾಡಿದ್ನಿಂದ ನನ್ನ ಬಾಳೆ ನೆಟ್ಟಗಾಗತ್ತ. ಎಲ್ಲಿಕಂದ್ರ ಶಾರಾಮುನ್ ಲೆವೆಲಿಗೆ ಬಂದ್ಬಿಡ್ತಾಳೆ ಈಗ. ಏ ದೂರ ತಗೋರಿ ಅವ್ವ. ಚೋಟಿ ಆಯ್ ಮಾಡ ಚೋಟಿ. ನಮ್ಮ ಚೋಟಿನೇ ಈಗ ಬಂದಾಳ್ರಿ. ಹಂಗಾಗಿ ಇವ್ರದ್ದು ಗೆಟಪ್ ಚೇಂಜ್ ಐತಿ ಸದ್ಯಕ್ಕೆ. ನಾವು ಬೇಕು ಉಳ್ದಿನ ಈಗ. ಈಗ ನಿಮ್ಮ ಮಮ್ಮಿ ಬಂದು ಬಿಡ್ಬೇಕಲ್ಲ. ಏ ಏ ಹೇ ಬಾರಿ ಎಲ್ಲ ರತ್ನ.
ಮೊದಲನೇ ಪೂಜೆ.
ಅವ ನೋಡಲ್ಲಿ.
ಪತ್ರೊಳಿ ಪೂಜೆ ಆಕತಿ.
ಹಾ, ಅವ ಬಂದ್ ನೋಡು ಪತ್ರೊಳಿ ಹಾಕಕ.
ಇದಿಷ್ಟು ಕಸ ಹೊಡ್ಬೇಕು ನೋಡಿ ಇಷ್ಟೇ. ಸ್ನೇಹ ಯಾರಿದ್ರಿ ಚೋಟಿ.
ಈಕಿ ಬರೇ ಆರ್ಡರ್ ಮಾಡ್ಯಾಕ್ರಿ ಈಕಿ. ಈಕಿ ಬರೇ ಆರ್ಡರ್ ಮಾಡ್ಯಾಕಿ.
ಮೊನ್ನೆ ಮಾಡ್ಸಿ ನಮ್ಮಿ.
ಈಕಿಗೇನವ ಗಂಡ ಸೌಕರತನ ಮಾಡಿಸ್ತಾಳ. ಅಯ್ಯ ಅಯ್ಯ.
ಕರಿ ಮತ್ತ ಅದ್ರಾಗ.
ಕಣ್ ಮುಂದ ಪ್ರೂಫ್ ಐತಿ, ಮತ್ ಕರೆ ಹೇಳಂತ.
ಅಯ್ಯೋ ಅಯ್ಯೋ, ಮಾರ ಹೋಲ್ ಇದಾರ ನೋಡಿ ಮಾರ್ಕ್.
ಆಲ್ಮಾರ್ಕ್. ಅಯ್ಯ, ಆಕಿಗೆ ಪ್ರೂಫ್ ಕೊಡ್ಬೇಕೇನು ಮಾಡ್ಸ? ಇದು ನಾ ಮೊನ್ನೆ ಇಟ್ಕೊಂಡು ತಗೊಂಡೇನಿ.
ನೀವೇನ್ ಬಿಡವ ಸಾವ್ಕಾರ ಜನರು.
ಕೊಂಡಾಗರ ಕುನ ಸಿಗುತ್ತೆ ಜೋಗಾರ ಬಂಗಾರ.
ಸರಂಟಿ ಇದು ತೆಗಮ್ಮ. ಇರ್ಲಿಲ್ಲ.
ಇಲ್ಲ, ಅದೇನ್ ಪಲ್ಲ ಬಿಡು.
ಗ್ಯಾರಂಟಿ ಬಂಗಾರ ಐತೆ.
ಯವ್ವಾ, ನೋಡಿ ಎಟ್ಟ ಪವಾಡ ಮಾಡ್ತಾರ ನೋಡವ್ರು. ಎಟ್ಟ ಪವಾಡ ಪುರುಷರು ಅದಾರ ನೋಡು.
ನಮಸ್ತೆ ಸದಾ ವಸ್ತಲೆ ಮಾತೃಭೂಮಿ. ಏನ್
ಒಳಗೋಯ್ತು.
ಅಲ್ಲ, 4 ದಿನಗಟ್ಲೆ ಆಗ ಹಾಕ್ಸಿದ್ ಹೆಂಗ್ ಹಿಡ್ಕೊಂಡ್ ಅಡ್ಡಾಡ್ಬೇಕು ಅಯ್ಯವ್ವ ಅಂತೀನಿ.
ಏನ್?
ಬಳಿ.
ಮತ್ ಮುಂದೆ ಎಲ್ಲ ಐತಿ, ಶನಿವಾರ ದಿನ ಹಾಕ್ಸಕ್ ಬರಲ್ಲ.
ಮೆಹಂದಿ.
ನಾಳೆಗೆ.
ಯವ್ವ, ಇದನ್ನ ಸ್ವಲ್ಪ ಕಸ ಬಿಡ್ಬಿಡ್ರಿ ಕಾಜ್.
ಸುಮ್ಮನೆ ಹುಚ್ಚಿ ಇದ್ದಂಗಿದಿಲ್ಲ ಹುಚ್ಚಿ ನೋಡಲ್ಲಿ. ಏ ಬಾರವ ಇಲ್ಲಿ, ನೀ ಬಾ. ಆಕೆ ಎಲ್ಲದ ಮಿಣ್ರಿ ಚೋಟಿ. ಈ ನಮ್ಮ ತಂಗಿ ಒಬ್ಬೇಕೇರಿ, ಒಬ್ಬೇಕಿಗೆ ಮೂರು ಮಂದಿ ಅದಾರ್ರಿ ಮಕ್ಳು. ಈಕಿ ಬಂದ ನೋಡ್ರಿ ಸದ್ಯಕ್ಕ. ಯಾಕ ಇವತ್ತ ಮಾಡ್ಸೇನ? ಒಬ್ಬೊಬ್ರಿಗೆ 2 ದಿನ ಆಗುತ್ತೆ.
ತಲಿ ಭಾಳ ನೋಸಾಕತ್ತವ ನಾನು.
ಪುಚ್ಚಿ.
ಆಕಿ ನೀನ್ ಹೇಳಕತ್ತ ಸಿಂದ, ಅಯ್ಯವ್ವ ಏನ್ ಕಮ್ಮ ಕಾಣಕತ್ತೀವ.
ಕೆಟ್ಟ ಅಸಹ್ಯ ಮಾಡ್ತಾರ ಮಕ್ಕಳು. ಅಲ್ಲ ರತ್ನವ.
ಏನ್ ಕಮ್ಮ ಕಾಣಕತ್ತಿ.
ಅಲ್ಲ ಅಲ್ಲ, 40 ವರ್ಷ 50 ವರ್ಷ ಆಧಾರ ಮಾಡ್ತಾರ ಈಗ. ನಾವು ನಾವು ಮಾಡೇ ಇಲ್ಲ. ಯಾವಾಗಾರ ನಮಗೆ ಮಾಡ್ಬೇಕಂತ ಅನಿಸ್ದಾಗ ಮಕ್ಕಳು ಮರಿ ಆಗ್ಬಿಟ್ಟವ. ಈಗ ಹಳೆಯ ಮುದುಕರಂಗ ನಮ್ಮನ್ನ ಟ್ರೀಟ್ ಮಾಡ್ತಾರ ಈಗ.
ಅಲ್ಲ, ಮುದ್ದ ಮಾರ ಅಪ್ಪನಂದ್ರಿ ಒಳ್ಳೆ ಮೇಲೆ ಏನ್ ಕಮ್ಮ ಕಾಣಕತ್ತಿ ಅವ್ವ, ಏನ್ ಕಮ್ಮ ಕಾಣಕತ್ತಿ ಅಂತ ಅವ ಎಷ್ಟೋ ತಂದು.
ನಿನ್ ವಯಸ್ಸು ಎಷ್ಟು ಈಗ? ಒಂದ್ 35. ಸುಮ್ ಕುಂದ್ರೆ, ಸುಮ್ ಕುಂದ್ರ. 35 ಅದಾವ.
ನಿನಗೆ ಎಸದ?
ಸುಮ್ ಕುಂದ್ರಲ್ಲ, ಕೇಳಕತ್ತೀನಿ.
ನಿನಗೆ ಎಸದ?
ನಿಂಗೆ ಎಷ್ಟದ?
ನನಗ ಒಂದು, ಎರಡು, ಮೂರು.
ಅಲ್ಲ ಸರು, ನಮ್ಮ ಅಕ್ಕಗ 35 ಅದಾವ ಈಗ. 35 ವರ್ಷಿಗೆ ಹಳೆ ಬಂದೀಗ. ಇನ್ನ ಒಂದು ವರ್ಷನ ಮತ್ತೆ ಹ್ಞೂ ಅಂದ್ರೆ ರೆಡಿ ಅಂದ್ರೆ ಮೊಮ್ಮಗುನೇ ರೆಡಿ ಅಜ್ಜಿ ಅನ್ಸ್ಕೊಂಡ್ಬಿಡ್ತೀವಿ ಈಗ ಹೊಸರು ಪಾಪ.
ನನಗೆ ಇನ್ನೂ ಲಾಯಕ್ ಇಲ್ಲ.
ಏಯ್.
ಅಂಟಿನೇ ಹಾಕಿಲ್ಲ ನನಗ, ಸೃಷ್ಟಿ ಅಂಟಿ ಅಂತ ನಾನು.
ಅಲ್ಲ ಅಂದ್ರೆ ಈಗ ಸ್ಥಾನದೊಳಗೆ ನೀ ಅಜ್ಜಿ ಐಕೇನಿಲ್ಲ ಸೃಷ್ಟಿಗೆ ಮಗು ಅಂತಂದ್ರ.
ಸ್ಥಾನದಾಗ ಮನ್ತನಕ್ಕ ಇರೋ ಸಸಿ ಸ್ಥಾನದಾಗ. ಅದಕ್ಕ ಹೋಗಿ ಅಮ್ಮನ ಮತ್ತೆ ಬಂದಿ ನಾನು.
ಹೌದ, ಅವ್ರು ಇವ್ರ ಮೆಂತಂದಾಗ ಈಗ ಈಕಿನೇ ಹಿರೇ ಸೊಸಿ, ಇವ್ರ ಅತ್ತಿ ಹಿರೇ ಸೊಸಿ, ಇವ್ರ ಅತ್ತಿಯಿಂದ ಈಕಿನೇ ಹಿರೇ ಸೊಸಿ. ಅಂದ್ರೂ ಅಜ್ಜಿ ಗಟ್ಟದ, ನಾ ಹೆಂಗ್ ಹೋಗಲೆ ಹೋಲೆ ಅಂತಾಳಂತ.
ಒಂದಿಟ್ಟು ವರ್ಷ ಕಳಿಸ್ಬಿಡ್ದ.
ನಡಿದೇವ, ಕೆಲಸ ಮಾಡ್ಬೇಕು. ಈಗ ಬೀಗ್ತೀರಿ, ಇನ್ನೊಂದ್ ಅರ್ಧ ತಾಸು ಅಷ್ಟೇ ನಿನಗೆ ಸದ ಉಪಚಾರ.
ಆಗತ್ತೀನಿ. ನಿನ್ನೆ ಸುಂತಾಗ ಹೇಳಿಲ್ಲ ನಾನು, ಅರ್ಬಿ ಕಾಂಟ್ರಾಕ್ಟ್, ಬಾಂಡೆ ಕಾಂಟ್ರಾಕ್ಟ್.
ಅಯ್ಯೋ ಇಲ್ಲ, ಹಳೆ ಹುಡುಗರು ಮಾಡ್ತಾವ, ಹೇಳ್ಬಿಡ್ತಾವ.
ಅಡಿಗೆ ಕಾಂಟ್ರಾಕ್ಟ್ ನನಗ.
ಅಯ್ಯೋ.
ನಾಳೆ ಒಂದಿನ ಬ್ಯಾಗ್ ಹಾಕು.
ಏ ಅಲ್ಲ, ಸುಮ್ಕೊಂಡ್ರು. ಇದೆಲ್ಲ ಮಾತಾಡಾರಿಲ್ಲ ಅವರು. ಅವ್ರು ನಾವೇನು ಮಾಡೋದು ಬೇಡ. ನಾವು 4 ದಿನ ಬಂದ್ ಮಾಡೀವಿ ಇಲ್ಲ, ಅವರೇ ಮಾಡ್ಲಿ. ಸುಂತಾವ್ ಯಾವಾಗ ಬರ್ತಾ ಮಾಡಾಕಿ?
ಬರಲ್ಲ ಆಕಿ, ಚಲೋ ಇದೆ ಸುಂತಾಕಿ.
ಈಗ ಫೋನ್ದಾಗ ಎಟ್ಟು ಎಟ್ಟು ಮಾತಾಡ್ಕೊಂಡ್ ಬಂದಾರ ನೋಡಿ ಇವರು. ಆಗ ಬಾಂಡೆ ತಿಕ್ಕದಂತ, ಅಡ್ಗೆ ಮಾಡೋದಂತ, ಒಗ್ಗರಣೆ ಒಗ್ಯದ, ಈಕಿಗೆ ಕಾಂಟ್ರಾಕ್ಟ್ ಕೊಡ್ತಾರಂತ.
ಎಷ್ಟಕ್ಕೆ ಮುಗಿಸಿ?
ಇಲ್ಲ ಇಲ್ಲ, ಸುಮ್ಕೊಂಡ್ರು. ನಾವು 4 ದಿನ ಮಾಡೀವಿ ಇಲ್ಲ, ಈಗ ಅಕ್ಕಿ ಮಾಡಲ್ಲಕ್ಕ.
ಮತ್ತೆ ಬಿಚ್ಚುತ್ತೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು. ಮಮ್ಮಿ ಡೈಲಾಗ್ ಇವತ್ತು ಹಿಡ್ಕೊಂಡ್ಬಿಟ್ಟಾಳ.
ಏ ಮಹೇಶ್ ಅಣ್ಣರು ಚಂದ ಹೇಳ್ತಾರ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಇರ್ಲಿಕ್ಕ.
ಒಟ್ಟಿದೆ ಮಮ್ಮಿ ಡೈಲಾಗ್.
ಬಿಂದಾಸ್.
ಚಂದ ಇದೆ.
ಬಿಂದಾಸ್.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಮೊದಲವ ಖುಷಕ್ಕ.
ಅದು ನೋಡ್ಯಾನ ಅಂತ ಹಿಡ್ದ ಅದನ್ನ.
ನಿಂಬೆಹಣ್ಣು ಐತಿಲ್ಲಮ್ಮ, ಹೋಗೋ. ಫ್ರೆಂಡ್ಸ್, ನಮ್ಮ ಮನ್ಯಾಗ ಇವತ್ತ ನೋಡ್ರಿ ಎಲ್ಲ ಜಂಪರ್ದೇ ಹವಾ ನಡ್ದೈತ್ ನೋಡ್ರಿ. ಇದು blouse ವರ್ಕ್ ನೋಡ್ರಿ. ಇದು ನಮ್ಮ ಅಕ್ಕಂದು. ಇದು ನಮ್ಮ ಅಕ್ಕ ಯಾರಂತೇಳಿ ನಿಮ್ಗೆ ತೋರಿಸ್ತೀನಿ. ಜಸ್ಟ್ ಇವಾಗ ಓಪನ್ ಮಾಡಿ.
ಅವ್ರ ಅವ್ವಗ ಜೋ ಜೋಪ್ಲ ಜೋಪ್ಲ.
ಹಾ, ಖುಷಿ ಖುಷಿ ಓಮೋಗ ಸಾಹಿತ್ಯ ನಿಂದ್ರ ಅದೇ ಅದು ಇದು ಈಗ ತೋರ್ಸಕತ್ತೀನಿ ಫ್ರೆಂಡ್ಸ್. ಇದು ವರ್ಕ್ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಂದ ಬ್ಲೌಸ ಭಾಳ ಸಿಂಪಲ್ ಆಗ್ಬಿಟ್ಟೈತ್ರಿ. ನನಗೆ ಭಾಳ ಬೇಜಾರು ಆಕತ್ ಬಿಟ್ಟೈತ್ರಿ ಫ್ರೆಂಡ್ಸ. ಹೊಲ್ದ ಜಂಪರಿಂಗ್ ಮಾಡಲ್ಲ ಅವರು, ಬರೀ ಅರ್ಬಿಗೆ ಅಷ್ಟೇ ಮಾಡ್ತಾರನ. ಏನೂ ಇಲ್ಲ, ನಂದು ಬರೀ ಪ್ಲೇನ್ ಐತಿ ಜಂಪರ.
ಯಾವ್ದು ಈಗ ಮದ್ವೆ ಉಟ್ಕೊಳ್ಳೋದ?
ಹ್ಞೂ.
ನಮ್ದು ಕ್ಲಿಯರ್ ಐತಿ.
ಏನು ಮಾಡ್ಸಿಲ್ಲ ನಾನು ವರ್ಕ್ ಅದೇನು? ಅಲ್ಲ, ಮತ್ತೆ ಇವರು ನೀವು ಮಸ್ತ್ ಮಸ್ತ್ ತಂದಿರಲ್ಲ, ಯಾವಾಗಾರ ಒಂದಿನಾರು ಉಟ್ಕೋತೀರಿಲ್ಲ, ಮುಂಜಾನೆ ಉಟ್ಕೋತೀರಿಲ್ಲ?
ಮುಂಜಾನೆ ಉಟ್ಕೊಂಡು ಇದು ಇದು ಮುಂದ್ ನೋಡು, ಫ್ರಂಟ್. ಫ್ರಂಟ್ ಇಲ್ಲಿ ವರ್ಕ್.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ನೋಡ್ರಿ ಇವೆಲ್ಲ.
ನವಿಲು.
ಹಾಂ, ಬಾಹುಬಲಿ ಡಿಸೈನಾ?
ಅಲ್ಲ ಅಲ್ಲ, ಬಾಹುಬಲಿ ಇಲ್ಲಿ ಅಲ್ಲೇ ಐತ್ ನೋಡು. ಇದಕ್ಕೇನು?
ಇದು ನಿಂದ? ಇದು ಯಾರ್ದು?
ಪಿಕಾಕ್ ಪಿಕಾಕ್.
ಇದು ನಿಂದು ಇದ್ರಾಗ ಮಾಡಿದ್ದಲ್ಲ, ಉಡ್ದಟ್ಟೆ ಮಾಡಿದ್ದಲ್ಲ ಸೀರೆ?
ನಂದು ನಂದು ನಮ್ಮ ಅಕ್ಕ ಕೊಟ್ಟು ಹೇಳ್ದನ.
ಸುಜಾತಕ್ ತಂದಿ ಹೊಸರಿಗೆ ಸೇಮ್.
ಹಿಂಗ್ ಮಾಡ್ಸಿ ನೀನು? ಹಾ, ಬಾ ಬಾ ಬಾ, ನೀನ ಬಾರಿ ಕೇಳ ಈಗ ಅಂದ್ರ.
ಏ ಇಲ್ರಿ ಅಕ್ಕರ.
ಹೌದು.
ಸೀರೆ ಹೆಂಗ್ರಿ ಹಂಗ.
ಅದಕ್ಕೂ
ನಾ ಹಾಕಿದ್ ನಂದು ಹಾಕ್ಸಿರ್ ಚೆನ್ನಾಗಿತ್ತು.
ಇದ್ರಾಗ ಪೇಲ ಬಿಟ್ಟೆ ನಾನು ಬ್ಲೌಸ್ನ್ಯಾಗ. ಅಲ್ಲ, ಎಲ್ಲರ್ಕಿನ್ನ ಸಿಂಪಲ್ ನಂದೇ ಐತಿ ನೋಡ್ರಿ. ಈಕಿನ ನಮ್ಮ ಅಕ್ರಿ.
ನಾವ್ ನೋಡ್ರಿ ಅಕ್ಕಾರ.
ಹೇಳ್ರಿ, ಹೇಳ್ರಿ ಮೇಡಮ್ ಅವ್ರ.
ನಾವು ಮುಖದಾಗ ಸಿಂಪಲ್ ಅದೀವ್ರಿ. ಎಂತ ಚಲೋ ಬಟ್ಟಿ ಹಾಕೊಂಡ್ರು ನಾವು ಸಿಂಪಲ್ ಕಾಣಿಸ್ತೀರಿ. ನೀವು ಹಿಂಗತೆ ವರ್ಕ್ ಮಾಡಿಸ್ಲಿಕ್ಕನ.
ನೀವು ಬ್ಯಾರೆ ಕಂಟ್ರಿಯಿಂದ ಬಂದಿರೇನ್ರಿ?
ಇಲ್ರಿ.
ಮತ್ತ?
ನೀವು ಬೇರೆ ಸ್ಟೇಟ್ಲಿಂದ ಕರ್ಸಿ ನಿಮ್ಮನ್ನ. ನಾವ್ ಇದ್ದೂರ ನಾವು. ನಾವ್ ಇದೇ ಕರ್ನಾಟಕದವ್ರು, ನೀವು ಅಷ್ಟ ಬೇರೆ ಸ್ಟೇಟ್.
ನಿಮ್ಮಷ್ಟು ಚಂದ ಅದೀವ ನಾವು.
ತೋಳಿ ಒಂದ ಇಲ್ಲ ಬೇಷಾಗೈತಿ.
ಹುಚ್ಚ ಹುಚ್ಚ, ಎಲ್ಲಾರು ಸೇಮ್ ಅದೀವಿ, ಅದ್ರಾಗ ಏನೈತಿ ಅದಿಲ್ಲವ?
ಅಲ್ಲೇ ಬಾಗೇವಾಡಿ.
ಅಲ್ಲ ಸರು, ಮದ್ವಿ ಜಂಪರ್ಗ ನಾ ಒಬ್ಬೇಕೆ ಇದ್ರೊಳಗ ಫೇಲ್ ಆಗಿದ್ದಂದ್ರ. ಇದು ಮದ್ವಿ ಜಂಪರ್ ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಉಟ್ಕೊಂಡ ಮ್ಯಾಗ ತೋರಿಸ್ತೀನಿ ರೀ ಫ್ರೆಂಡ್ಸ್. ನೋಡ್ರಿ, ಉಟ್ಕೊಂಡ ಮ್ಯಾಗ ತೋರಿಸ್ತೀನಂತ. ಹಾ, ನೀವು ಹಿಂಗಾದ್ರೆ ಫ್ರೆಂಡ್ಸ್, ನಾನು ಕೂಡ ರೆಡಿ ಆಗ್ತೀನಿ. ಮದುವೆ ಒಳಗೆ ನೀವು ಎಲ್ಲಾರ್ದು ಔಟ್ಫಿಟ್ ನೋಡಕತ್ರಿ.
ಊರ ಹೆಸರು ಹೇಳ ಅಕ್ಕಂದು, ಹೊಲ್ದಾರ್ದ ಹೆಸರು.
ಯಾವೂರು?
ಲವ್ಶದಿಂದ ರತ್ನ ಹೊಲ್ದಾರ್.
ಲೌಳ್ ಸೇರ್ಲಿಂತ ರತ್ನಕ್ಕಂತ ನೋಡ್ರಿ. ನಮ್ಮ ಸುಂತಕ್ಕನ್ blouse ಹೊಲ್ದಾರ, ಚಂದ ಹೊಲಿತಾರಂತ. ಮೊದ್ಲ ಇಡೀ ಊರಿಗೆನೆ ಫೇಮಸ್ ನಮ್ಮ ಚಿಕ್ಕಮ್ಮರಿ ಜಂಪರ್ ಹೊಲ್ಯಾಕ. ಎಲ್ಲೆಲ್ಲಿರೋ ಹಳ್ಳಿನಾರ ಬಂದು ನಮ್ಮ ಚಿಕ್ಕಮ್ಮ ಬಲ್ಲಿ ಹೊಲಸ್ಕೊಂಡು ಹೋಯ್ತಿದ್ರು. ನಮ್ಮ ಚಿಕ್ಕಮ್ಮಗ ಈ ಸದ್ಯಕ್ಕ ಆಗಂಗಿಲ್ರಿ, ಹಂಗಾಗಿ. ಲವ್ ಸೇರ್ ರತ್ನಕಾಂತ್ರಿ. ಇದು ಕ್ರೆಡಿಟ ಅವ್ರಿಗೆ ನೋಡ್ರಿ, ಜಂಪರ್ ಉಟ್ಕೊಂಡ್ ಮ್ಯಾಗ.
ನಾವ್ ನಾವೇ ಹೊಲ್ಕೊಂಡಿವಿ ಜಂಪರ್.
ಹಾ.
ನಾವ್ ನಾವೇ ಹೊಲ್ಕೊಂಡಿವಿ ಜಂಪರ್.
<laughs> ಇದು ನಮ್ಮದೇ ಹವ್ವ. ಈಕಿ ಏನ್ ಮಾಡಕತ್ಲ ಮಾತ್ ರಿಪೇರಿ? ಹಾ ಹಾ ಯವ್ವ ಯವ್ವ ಯವ್ವ, ಯಾರ ಬಿದ್ರು, ಯಾರ ಬಿದ್ರು, ಎಂತ ಪರಿ ಆವಾಜ್ ಬಂತು. ಚಿಲ್ಲರ ಚಿಲಿಪಿಲಿ, ಚಿನ್ನರ ಚಿಲಿಪಿಲಿ.
ನೋಡಚ್ಚಿದಿ.
ನಮ್ಮ ಮನ್ಯಾಗ ಎಲ್ಲರೂ ಟೈಲರ್ ಕೆಲಸ ಮಾಡ್ತೀವ್ರಿ ನಾವು.
ಜಂಪರ್ ಸೀರೆ ನೀನು.
ನಂದು ಏನೂ ಇಲ್ಲ ಅಂದೆ, ಏನೂ ಇಲ್ಲ, ಲೇಸುನು ಹಚ್ಚಿಲ್ಲ.
ಎರಡನೇ ಹತ್ತಿ ಅಂದ್ರೆ ಹೆಂಗಿರ್ಬೇಕ್ರಿ? ಮೂರನೇ ಹತ್ತಿ.
ಹಾ.
ಮೂರನೇ ಹತ್ತಿ ಹೆಂಗಿರ್ಬೇಕು ಈಗ?
ಹಾ, ಬಾ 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 ಬಾ. ಇದು ಚಂದ ಐತಿ ನೋಡ, ಮಸ್ತ್ ಐತಿ ಇದನ್ನ. ಸರ್, ಲೇಸ್ ವರ್ಕ್ಲೇ. ಇವು ಉಟ್ಕೊಂಡ್ರ ಬಾರಿ ಕಾಣಿಸ್ತಾವ ಇವು ಬೋಟ್ ನೆಕ್.
ಇದು ಬೋಟ್, ಇದು ಬ್ಯಾಕ್, ಇದು ಅದು ಫ್ರಂಟ್. ಹಿಂದೆ ಇದು ಒಂದು ಕಚ್ಚಿ ನೋಡ್ರಿ.
ಅದೇ ಇದೆ ಬ್ಯಾಕ್ ಸೈಡ್. ಇದು ಚಂದ ಕಾಣಿಸುತ್ತ, ಉಟ್ಕೊಂಡ್ಮೇ ಬಾರಿ ಅನ್ಸುತ್ತ.
ಗೊತ್ತಿಲ್ಲ, ಹೊಲಸ್ಬೇಕು ಅನ್ಸಿತ್ತು, ಹೊಲಸಿನಿ.
ಚಂದ ಕಾಣಿಸುತ್ತ. ಸೀರೆನೂ ಮಸ್ತ್ ಐತಿ ಇದು.
ಸೀರೆ ಅಲ್ಲದು.
ಪ್ಲೇನ್ blouse ಅಷ್ಟ.
ಇದು ಕೂಡ ಸೀರೆ ಇಲ್ಲನ? ಇದ್ರ ಕೂಡ ಸೀರೆ ಇತ್ತನ ಅಂತ ನಾ ಅನ್ಕೊಂಡಿನಿ.
ಈ ಕಲರ್ ಇತ್ತಿಲ್ಲ, ಇದ್ರ ಮ್ಯಾಲ ಹೊಲ್ಸ್ಬೇಕಾದ್ರೆ ತಗೊಂಡು ಇದು ಕಟ್ ಮಾಡಿದ್ ಮನ್ ಸಿಕ್ಕಿತ್ತು. ಅದಕ್ಕ ಇದನ್ನ ಹೊಲ್ಸಿದೆ, ಇದು ಆಲ್ರೆಡಿ ಕೊಟ್ಬಿಟ್ಟಿದ್ದೆ.
ಹ್ಞೂ, ಈ ಸೀರೆ ಕೂಡ ಇದು ಮ್ಯಾಚಿಂಗ್ ಆಗುತ್ತೆ.
ತಗೊಂಡಿನಿ, ಅದು ಕಟ್ ಮಾಡ್ಸಿದ್ ಗೊತ್ತಿದೆ, ಅಲ್ಲಿ ಮನ್ ಸಿಕ್ಕತ್ತದು.
ನೋಡಲ್ಲ.
ಎರಡು ಹೊಲಿಸಿದ್ದೆ.
ಚಂದ ಅದ ಐತ್, ಚಂದ ಐತಾ? ನಮ್ಮ ಅಕ್ಕನ blouse ವರ್ಕ್ ಹೆಂಗಾಗ್ಯಾವು ಕಮೆಂಟ್ ಮಾಡಿ ಹೇಳ್ರಿ. ಇವ್ರು ಮೇಡಮ್ ರೀ, ಇವ್ರ ನರ್ಸ್, ಏನಂದ್ರೆ ಸ್ಟಾಫ್ ನರ್ಸ್ ವರ್ಕರ್ ಇವ್ರು. ಲಾಸ್ಟ್ ಟೈಮ್ ಊರಿಗೆ ಹೋದ ನಿಮ್ಗೆ ಹೇಳಿ ನಾವು. ನಮ್ಮ ಚಿಕ್ಕಮ್ಮವರು ಆಶಾ ವರ್ಕರ್, ನಮ್ಮ ಅಕ್ಕನೂ ಆಶಾ ವರ್ಕರ್. ನಮ್ಮ ಫ್ಯಾಮಿಲಿ ಒಳಗೆ ಮೂರು ಜನ ಹೆಲ್ತ್ ಡಿಪಾರ್ಟ್ಮೆಂಟ್ನಾಗ ಕೆಲಸ ಮಾಡಿ ಸರ್ವಿಸ್ ಮಾಡ್ತಾರೆ, ಪಬ್ಲಿಕ್ ಸರ್ವೆಂಟ್, ಹೌದಿಲ್ಲವ?
ಎಲ್ಲರ್ಕಿನ್ನ ನಂದೇ ಬಾರಿ ಚಂದ ಆಗುತ್ತೆ ಜಂಪರ್.
ಎಲ್ಲರ
ರೌಂಡ್ ಕಾಲ್ ಇಟ್ಬಿಟ್ಟಿನಿ.
ಎಲ್ಲರ್ಕಿನ್ನ ನಂದೇ ಇದಾಗ್ಬಿಟ್ಟೈತಿ. ಸರು, ಕರೆನೇ ಹೇಳು, ನಂದೇನೂ ಇಲ್ಲ ಜಂಪರ್ದಾಗ.
ಡಿಸೈನ್ ಮಾಡ್ಯಾಳ, ನಾ ಫುಲ್ ರೌಂಡ್ ರೌಂಡ್.
ಚಂದಾಗೈತಿ. ಇದು ನಮ್ಮ ರತ್ನನೇ ಹೊಲ್ದಾಳ ಅಂತ ನೋಡ್ರಿ ಫ್ರೆಂಡ್ಸ್, ಚಂದಾಗೈತಿ.
ಪಂಚ ಕಲರ್ ಬಂದದ, ನಾ ಫುಲ್ ರೌಂಡ್ ಇಟ್ಬಿಟ್ಟಿನಿ ಮದ್ವೆ ಜಂಪರ್ನೇ.
ನೀನ ಹೊಲ್ಕೊಂಡ್ಯಾ?
ಸಿಂಪಲ್ ಆದ್ರೆ ಮಂದಿ ನಮ್ಮನ್ನ ನೋಡ್ಬೇಕನ್ನ ಐಡಿಯಾ ನಂದು.
ಹೌದು, ಮತ್ತೆ ಹಾ, 10 ಮಂದಿ ಗ್ರ್ಯಾಂಡ್ ಉಟ್ಕೊಂಡ್ರೆ ಒಬ್ರು ಸಿಂಪಲ್ ಉಟ್ಕೋಬೇಕು.
ನಾ ಹೆಂಗಿದ್ರು ಚಂದ ಕಾಣ್ತೀನಿ. ಫುಲ್ ರೌಂಡ್ ಇಟ್ಟ ಅಂತ ಇಡೀ ಯಾರು ಇಟ್ಟಿಲ್ಲ ಕರ್ನಾಟಕದಾಗ.
ಅಲ್ಲ, ಹಂಗಲ್ಲದ, 10 ಮಂದಿ ಗ್ರ್ಯಾಂಡ್ ಆದ್ರೆ ಒಬ್ರು ಸಿಂಪಲ್ ಇರ್ಬೇಕು. ಸಿಂಪಲ್ ಇದ್ದಾರ ಹೈಲೈಟ್ ಅಕ್ಕರ.
ಯಾರು ಸಿಂಪಲ್ ಅಕ್ಕಾರ, ಯಾರು ರಬ್ಬಕ್ಕರ.
10 ಮಂದಿ ಸಿಂಪಲ್ ಇದ್ದಾಗ ಒಬ್ರು ಗ್ರ್ಯಾಂಡ್ ಆಗ್ಬೇಕು.
ಈ ಪತ್ಲಾ ಉಟ್ರು ನಾ ಹೈಲೈಟ್ ಕಾಣ್ತೀನಿ. ಯಾಕ? ಆಕೆ ಅಷ್ಟ್ ಫೇಮಸ್ ಅದಾಳ. ನಾ ರಿಯಲ್ ಬ್ಯೂಟಿ. ಅಡಿಗೆ ನೀಡಕ್ ಬಂದ ನಾವ.
ಅಲ್ಲ, ಇದೇನಾ?
ಬಂದ್ರು ನಾನು ಇದು ಎಂತ ಚಂದ ಐತಿ ಅಡಿಗೆ.
ಅದಕ್ಕಲ್ಲ ಹೆಸರು, ಅದಕ್ಕಲ್ಲ. ಇದೇನಾ ಇಂಥ ಸೀರೆ ಉಟ್ಕೊಂಡ್ ಬಂದೈತಿ ಅಂತೇಳಿ ಫೇಮಸ್ ಆಕಿ.
ಎಂತ ಚಂದ ಅಡಿಗೆ ನೀಡಕ್ ಬಂದವಳ ಪಾಪ ಅಂತ.
ಎಲ್ಲ ಹೋಗ ಅಂತ ಆ ಅಡ್ಗೆ ನೀಡಕ್ ಹೋಲಿಸ್ಕೊಂಡೆ.
ನಾ ಏನು ಮಾಡ್ಲಿಕ್ಕೂ ಮಾಡ್ಲಿಲ್ಲ. ಚಂದ ನನ್ ತಾಕ 1000 ರೂಪಾಯಿ ಸೀರೆ ಉಟ್ಕೊಂಡ್ ರೆಡಿ ಆದ್ರ ನನ್ನ ನಿಂತು ನೋಡ್ಬೇಕು ಮಂದಿ ಹಂಗ.
ಹೌದೌದೌದು, ಮುಕ್ಕೊಂಡು ಉಳ್ಳಾಡ್ಕೊತ ನೋಡ್ತಾರ.
ನೀವು ನಾಲ್ಕು ಕುರ್ಚಿ ಮ್ಯಾಗ್ ಕುಂತ್ಕೊಂಡ್ ನೋಡ್ತಾರ, ನಾ ಬಂದ್ರೆ ಎದ್ದ್ ನಿಂತ್ ನೋಡ್ತಾರ ನನ್ನ. ಈಗ ಬಗನ ಅಕ್ಕ ಬಂದಾಗ ಅಲ್ಲ, ಸುಜಾತಕ್ ಬಂದ್ರೆ ಎಲ್ಲಾರು ಓಡಿಸ್ತಾಳೆ ಈಗ. ಆಕಿ ಬರವಲ್ವೇನು? ದಮ್ಮಿಗೆ.